Hi all, welcome back to my another new vlog. So ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇದು ಬಂದು ಬುಧವಾರದ ಈವ್ನಿಂಗ್ ವ್ಲಾಗ್ ಇದಾಗಿದೆ. ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನಾನು ಗುರುವಾರ ಮಾರ್ನಿಂಗ್ ಪೂಜೆಗೆ ಹೂವನ್ನೆಲ್ಲ ಈ ಥರ ಕಟ್ಟಿ ಇಟ್ಕೊಳ್ತಾ ಇದ್ದೀನಿ. ಈ ಹೂವು ಕಟ್ಟಕ್ಕೆ ಬರೋದೇ ಇಲ್ಲ ನನಗೆ. ನೋಡಿ, ಇಲ್ಲಿ ಅಮ್ಮ ಬಂದು ನೈಟ್ ಅಡಿಗೆಗೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಇಬ್ಬರು ಇರೋ ಕಾರಣ ಎಲ್ಲ ಕೆಲಸನ ಶೇರ್ ಮಾಡ್ಕೊಳ್ತೀವಿ. ನಾನು ಒಂದು ಕೆಲಸ, ಅಮ್ಮ ಒಂದು ಕೆಲಸ. ಇಲ್ಲಿ ನನ್ನ ಮಗ ಎಕ್ಸಾಮ್ ಶುರು ಆಗಿದೆ, ಅವನು ಓದಿನ ಕಡೆ ಬ್ಯುಸಿ ಆಗಿದ್ದಾನೆ. ಸೊ ಬನ್ನಿ, ಈಗ ಮಾರ್ನಿಂಗ್ ಗುರುವಾರದ ಮಾರ್ನಿಂಗ್ ಆಗಿದೆ. ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ಕೊಟ್ಟು ನಾನು ಅಮ್ಮ ಮಾರ್ನಿಂಗ್ ರೊಟೀನ್ ನಮ್ಮಿಬ್ಬರದ್ದು ಹೀಗೆ ಇರುತ್ತೆ. ಎಷ್ಟು ಮಾತಾಡಿದರೂ ಸಾಕಾಗಲ್ಲ ಅಲ್ವಾ ಅಮ್ಮನ ಹತ್ರ. ಸೊ ದೇವರು ನನಗೆ ಇದ್ರಲ್ಲಿ ಮಾತ್ರ ಲಕ್ಕಿ ಅಂತ ಹೇಳ್ತೀನಿ. ಸೊ ಹುಟ್ಟಿದಾಗಿಂದ ನನ್ನ ಅಮ್ಮನ ಜೊತೆಯಲ್ಲೇ ಬೆಳೆದಿದ್ದೀನಿ. ಹಾಗೆ ಮದುವೆ ಆದಮೇಲೂ ಅಮ್ಮ ನಮ್ಮ ಜೊತೆಯಲ್ಲೇ ಇರೋ ಕಾರಣ ನನಗೆ ಎಲ್ಲೂ ಇದನ್ನು ಮಿಸ್ ಮಾಡ್ಕೊಂಡಿದ್ದೀನಿ ಅಂತ ಅನಿಸೋದೇ ಇಲ್ಲ. ಹೌದು, ದೇವರು ಎಲ್ಲೋ ಒಂದನ್ನು ಕಿತ್ಕೊಂಡ್ರು ಏನರಲ್ಲೋ ಒಂದನ್ನು ಕೊಟ್ಟಿರ್ತಾನೆ ಅನ್ನೋಕ್ಕೆ ನನ್ನ ಅಮ್ಮನೇ ನನಗೆ ನಿದರ್ಶನ. ಸೊ ನೋಡಿ, ಇಲ್ಲಿ ಗಿಡಗಳಿಗೆಲ್ಲ ನೀರು ಹಾಕ್ತೆ. ಈಗ ಆರೆಂಜ್ ಸೀಸನ್ ಆಗಿರೋದ್ರಿಂದ ನೀವು ಈ ಥರ ಆರೆಂಜ್ ಸಿಪ್ಪೆನ ಫೇಸ್ ಮಾಸ್ಕಿಗೆ ಬಳಸ್ಬೋದು. ಸೊ ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಒನ್ ಇಯರ್ವರೆಗೂ ನಿಮಗೆ ಬರ್ಬುತ್ತೆ. ಈ ಸೀಸನಲ್ಲಿ ಅದನ್ನು ಮಿಸ್ ಮಾಡದೆ ತಪ್ಪದೆ ಎಲ್ಲರೂ ಮಾಡಿ ಇಟ್ಕೊಳ್ಳಿ. ಸೊ ನೋಡಿ, ಇಲ್ಲಿ ಅಮ್ಮ ನನಗೆ ಕಾಫಿ ಕೊಟ್ಟಿದ್ದಾರೆ. ಪನಿಷ್ಮೆಂಟು ಕಾಫಿ ಕುಡಿಬಾರ್ದು ಅಂತ ಅಷ್ಟು ದೊಡ್ಡ ಗ್ಲಾಸಲ್ಲಿ ಇಷ್ಟೇ ಕಾಫಿನ ಕೊಟ್ಟಿದ್ದಾರೆ. ನಾನಿಲ್ಲಿ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಸಲಾಡ್ ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಅಂದರೆ ಗುರುವಾರ ಟೈಮು ಅಮ್ಮ ಏನೂ ತಿನ್ನೋದಿಲ್ಲ, ಸಂಜೆವರೆಗೂ ಒಂದೊತ್ತಿರ್ತಾರೆ. ಹಂಗಾಗಿ ಅವರಿಗೋಸ್ಕರ ಫ್ರೂಟ್ ಸಲಾಡನ್ನ ಮಾಡಿ ಕೊಡ್ತಾಯಿದ್ದೀನಿ. ಅವ್ರು ಹಾಗೇ ಇದ್ದು ಬಿಡ್ತಾರೆ, ಬರೀ ನೀರು ಕಾಫಿ ಕುಡಿತಾರೆ. ನಾನು ಬೈದು ವಯಸ್ಸಾಗಿದೆ, ಆ ಥರ ಇರಬಾರ್ದು, ಆರೋಗ್ಯದಲ್ಲಿ ಏರುಪೇರು ಆಗುತ್ತೆ ಅಂತ ಏನೋ ಇರೋದ್ರಲ್ಲಿ ಮಾಡಿ ಕೊಡ್ತೀನಿ. ಅವರೇ ಇರ್ತಾರಲ್ವಪ್ಪ, ನಾನು ಯಾಕೆ ಇರಬಾರ್ದು ಅಂದ್ಬಿಟ್ಟು. ಬಟ್ ನನಗಂತೂ ಸಂಜೆವರೆಗೂ ಇರೋಷ್ಟು ಶಕ್ತಿ ನನಗಿಲ್ಲ, ಇದ್ದರೆ ಇದ್ದು ಬಿಡ್ತೀನಿ. ಬಟ್ ಏನಾದರೂ ಒಂದು ಸ್ವಲ್ಪ ಆದರೂ ತಿನ್ನಬೇಕು. ಬಟ್ ನಾನಿಲ್ಲಿ ಒಂದೊತ್ತಲ್ಲಿನೇ ಪೂಜೆ ಮಾಡ್ತೀನಿ. ಅದು ನನಗೂ ಕೂಡ ಅಭ್ಯಾಸ ಆಗಿಬಿಟ್ಟಿದೆ ಕಾಲಕ್ರಮೇಣ ಹದಿನಾರು ವರ್ಷಗಳಿಂದ ಪೂಜೆ ಮಾಡ್ತಾ ಬರೋದ್ರಿಂದ. ನಾನು ಕೂಡ ಬ್ರೇಕ್ಫಾಸ್ಟ್ನ ತಿನ್ನೋದಿಲ್ಲ, ಪೂಜೆ ಮಾಡಿ ಒಂದೇ ಸತಿ ಲಂಚನ್ನ ಮಾಡ್ತೀನಿ ಮಧ್ಯಾಹ್ನ. ನಾನಿಲ್ಲಿ ಗುರುವಾರದ ಪೂಜೆ ಈ ಥರ ನಡೀತಾ ಇದೆ ನಮ್ಮ ಮನೇಲಿ. ಆದರೂ ಬಟ್ ಇವಾಗ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದ್ರೆ ಏನಪ್ಪ ಅಂದರೆ ಗುರುವಾರನ ಒಂದು ಟ್ರೆಂಡಾಗಿ ಬದಲಾವಣೆ ಮಾಡ್ಕೊಂಬಿಟ್ಟಿದ್ದಾರೆ. ಯಾವುದೇ ಗುರುವಾರ ನೀವು ಯಾವುದೇ ವೀಡಿಯೋಸ್ನ ಓಪನ್ ಮಾಡಿ ನೋಡಿ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಆಗಿರಲಿ, ಎಲ್ಲ ರಾಯರದೇ ಇರುತ್ತೆ. ರಾಯರದೇ ಒಂದು ವೀಡಿಯೋ ಮಾಡಿ, ಸೊ ಅದು ಅವರವರ ಕ್ಷಮೆ ಇರಲಿ, ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಬಟ್ ಆದ್ರೂ ಅದನ್ನೊಂದು ಫ್ಯಾಷನ್ ಮಾಡ್ಕೊಂಬಿಟ್ಟಿದ್ದಾರೆ ಕೆಲವರು. ಹೌದು, ಎಲ್ಲರಿಗೂ ಭಕ್ತಿ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಅದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಅದನ್ನೇ ಒಂದು ವೀಡಿಯೋ ಮಾಡಿ ರೀಲ್ಸ್ ಮೂಲಕ ಹಾಕೋದು. ಸೊ ಬಟ್ ನಾನೇನು ಹೇಳ್ತೀನಿ ಅಂದರೆ, ನಾನು ಸಿಕ್ಸ್ಟೀನ್ ಇಯರ್ಸ್ ಇನ್ ಹಿಂದೆಯಿಂದನೇ ಮಾಡ್ಕೊಂಡು ಬರ್ತಾಯಿದ್ದೀನಿ. ಏನಕ್ಕೆ ಅಂದರೆ ಫೋಟೋ ಎಲ್ಲ ಈಗ ಬಂದಿದೆ, ಒಂದು ಟೆನ್ ಇಯರ್ಸ್ ಆದ ಬ್ಯಾಕ್ ಬಂತು ನಮ್ಮ ಮನೆಗೆ ರಾಯರ ಗುರುಗಳ ಫೋಟೋ. ಬಟ್ ವಿಗ್ರಹ ಅಂತೂ ನಾನು ಮದುವೆಯಾಗಿ ಬರೋ ಅಷ್ಟೊತ್ತಿಗೆ ನಮ್ಮ ಮನೆಯಲ್ಲಿ ಇತ್ತು. ಅದಕ್ಕೂ ಒಂದು ಸ್ಟೋರಿನೇ ಇದೆ. ನಮ್ಮ ಮನೆಯಲ್ಲಿರುವಂಥ ವಿಗ್ರಹಗಳಿಗೆ ತುಂಬ ತುಂಬ ತುಂಬಾ ಹಳೇ ವಿಗ್ರಹಗಳು, ಅದಕ್ಕೆ ತುಂಬ ಸ್ಟೋರಿ ನನ್ನ ಹಸ್ಬೆಂಡ್ ಹೇಳ್ತಾ ಬರ್ತಾಯಿದ್ರು. ಹಾಗಾಗಿ ನನಗೆ ಇದು ಅಭ್ಯಾಸ. ವರ್ಷದಲ್ಲಿ ಮೂರು ಬಾರಿ ರಾ ಮಂತ್ರಾಲಯಕ್ಕೆ ಹೋಗಿ ಬರ್ತಿದ್ವಿ. ನನ್ನ ಹಸ್ಬೆಂಡು ಮಂತ್ ಎಂಡಲ್ಲಿ ಕಂಪಲ್ಸರಿ ಮಂತ್ರಾಲಯಕ್ಕೆ ಹೋಗಿ ಬರ್ತಾಯಿದ್ರು. ನನ್ನ ಹಳೆ ವ್ಯೂವರ್ಸ್ ಆಗಿದ್ದರೆ ಗೊತ್ತಿರುತ್ತೆ ನಿಮಗೆ, ನಾನು ವೀಡಿಯೋಸ್ ಎಲ್ಲ ಮಾಡಿ ಹಾಕ್ತಾಯಿದ್ದೆ. ಸೊ ನೋಡಿ, ಇದು ವಿಗ್ರಹಗಳು, ಇದ್ರ ಸ್ಟೋರಿನೂ ಕೂಡ ನಮ್ಮ ಮನೆಗೆ ಹೇಗೆ ಬಂತು ಅಂತ ನಾನು ಒಂದು ದಿವಸ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈ ವಿಗ್ರಹಗಳಲ್ಲಿ ರಾಯರು ಕೂಡ ಇದ್ದಾರೆ. ಅವರು ಪೂಜೆ ಮಾಡ್ಕೊಂಡು ಬಂದಿದ್ದರು. ನಾನು ಮದುವೆ ಆದಮೇಲೆ ಅದನ್ನು ನಾನು ಹಂಗೆ ಕಂಟಿನ್ಯೂ ಮಾಡ್ತಾ ಬರ್ತಾಯಿದ್ದೀನಿ. ಹೀಗಿದೆ ಇವತ್ತಿನ ನಮ್ಮ ಮನೆಯ ಪೂಜೆ ಎಲ್ಲ ಮುಗೀತು. ಸೊ ನನ್ನ ಮಗ ಆಫ್ಟರ್ನೂನ್ ಬಂದ, ಎಕ್ಸಾಮ್ ಇರೋ ಕಾರಣ ಅವನು ಮಧ್ಯಾಹ್ನ ಬರ್ತಾನೆ. ಅವ್ನು ಬಂದಮೇಲೆ ಇಬ್ಬರೂ ಕೂಡ ಬ್ರೇಕ್ಫಾಸ್ಟ್ನ ಮಾ ಅಯ್ಯೋ ಸಾರಿ ಲಂಚ್ನ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ರೊಟ್ಟಿ ಮಾಡೋವಾಗೆಲ್ಲ ನಾನು ಮದುವೆ ಆಗೋಷ್ಟರಲ್ಲಿ ರೊಟ್ಟಿನ ಈ ಥರ ಹೆಂಚ್ ಮೇಲೆ ಕೈ ಇಡೋಕ್ಕೆ ಕಷ್ಟಪಟ್ಟಿದ್ದು ನೆನಪಾಗುತ್ತೆ. ಫೈನಲಿ ಈಗ ಕಲ್ತಿದ್ದೀನಿ, ರೊಟ್ಟಿ ಎಷ್ಟೇ ತೆಳ್ಳಗೆ ಮಾಡಿದ್ರೂ ಮಾಡ್ತೀನಿ. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕೆಲಸ ಇದೆ ಅಂತ ನಾನು ನನ್ನ ಮಗ ಹೊರಗಡೆ ಹೋಗ್ತಾಯಿದ್ದೀವಿ. ಸೊ ಎಲ್ಲ ಮುಗಿಸ್ಕೊಂಡು ಸಂಜೆ ಬರೋ ಅಷ್ಟೊತ್ತಿಗೆ ಅಮ್ಮ ಪೂಜೆನ ಮಾಡಿದರು. ಹಾಗೆ ನನಗೂ ಕೂಡ ಹೇಳಿದ್ರು ಕೈ ಕಾಲು ಮುಖ ತೊಳೆದು ಪೂಜೆ ನಮಸ್ಕಾರ ಹಾಕು ಅಂತ. ಫೈನಲಿ ಮಾಡಿ ಅಮ್ಮನಿಗೆ ಸ್ವಲ್ಪ ಸ್ನ್ಯಾಕ್ಸ್ನ ಕೊಟ್ಟೆ, ಯಾಕಂದರೆ ಅವ್ರು ಬೆಳಗ್ಗೆಯಿಂದ ಹಾಗೇ ಇರ್ತಾರಲ್ವ, ಏನೂ ತಿಂದೆ. ಅವರು ಕೂಡ ಕೂತ್ಕೊಂಡು ಸ್ನ್ಯಾಕ್ಸ್ನ ತಿಂತಾ ಇದ್ದಾರೆ. ಹಾಗೆ ನಾವು friends ಜೊತೆ ಮಾತಾಡಬೇಕು ಗ್ರೂಪ್ ಕಾಲಲ್ಲಿ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ friends ಎಲ್ಲನೂ. ಇವತ್ತು
ನಮ್ಮ ಫ್ರೆಂಡ್ಶಿಪ್ ಯಾವ ಥರ ಅಂದರೆ, ಸೊ ನನ್ನ ಹಳೆ ವಿವಸ್ ಆಗಿದ್ದರೆ ಗೊತ್ತಿರುತ್ತೆ, ಇವರು ಮಧ್ಯದಲ್ಲಿ ಬಂದು ಮಧ್ಯದಲ್ಲಿ ಹೋಗುವಂಥ friends ಅಲ್ಲ. ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸು ನಾವು ಸಿಕ್ಸ್ ಮೆಂಬರ್ಸು. ಅಂದರೆ anganwadi, primary school, high school, college ಇಷ್ಟು ಸ್ಟೆಪ್ಸು ನಾವು ಜೊತೆಯಲ್ಲೇ ಒಂದೇ ಏರಿಯಾ ಅಂದ್ರೂ ಕಡಿಮೆನೇ, ಅಕ್ಕಪಕ್ಕ ಮನೆಗಳಲ್ಲಿ ಇದ್ದು ನಾವು ಬೆಳೆದಿರೋಂಥ ಫ್ರೆಂಡ್ಶಿಪ್ಪು ನಮ್ಮದು.
ವ್ಯಾಸ್ಲಿನ್ ನೋಡಿ ನೋಡಿ ಗಾಯ್ಸ್, ನನ್ನ ಫ್ರೆಂಡು ವ್ಯಾಸ್ಲಿನ್ ಪ್ರಮೋಷನ್ ಮಾಡ್ತಾ ಇದ್ದಾಳೆ.
ಮೇಣದಬತ್ತಿನೂ ಐತೆ ಪಕ್ಕ.
ಕತ್ತಲೆ ಮನೆಯಲ್ಲಿ, ಕತ್ತಲೆ ಕೋಣೆ ರೂಮ್ ಅಲ್ಲಿ ಒಂದ್ ವ್ಯಾಸ್ಲಿನ್, ಒಂದ್ ಇನ್ನೊಂದ್ ಇನ್ನೊಂದ್.
ನೋಡು. ವ್ಯಾಸ್ಲಿನ್.
ಸಿ ನೋಡಿ, ನಾವು ಚಿಕ್ಕವರಿದ್ದಾಗ ಜೊತೆಯಲ್ಲೇ ಹೈಸ್ಕೂಲ್, ಪ್ರೈಮರಿ ನಾವು ಒಂದೇ ಬೆಂಚಲ್ಲೇ ಕೂರಬೇಕಿತ್ತು. ಕಾಲೇಜ್ವರೆಗೂ ನಾವು ಜೊತೆಯಲ್ಲೇ ಹೋದ್ವಿ. ಬಟ್ ಚಿಕ್ಕ ಮಕ್ಕಳಿದ್ದಾಗ ಕಿತ್ತಾಡ್ತಿದ್ವಿ. ಬಟ್ ಆದರೂ ಒಂದೇ ದಿವಸನೇ ಮತ್ತೆ ನಾವು ಮಾರನೇ ದಿವಸ ಒಂದಾಗ್ಬಿಡ್ತಾಯಿದ್ವಿ. ಬಟ್ ನಾವು ನಾವು ಅಂದ್ಕೊಂಡಿರಲಿಲ್ಲ ಎಷ್ಟು ವರ್ಷ ನಾವು ಹಿಂಗೆ ಇರ್ತೀವಿ. ಮಧ್ಯದಲ್ಲೇ ಮದುವೆಗಳಾದ್ಮೇಲೆ ಸ್ವಲ್ಪ ಗ್ಯಾಪ್ ಆಯಿತು. ಬಟ್ ಮತ್ತೆ ನಾವೆಲ್ಲ ಒಟ್ಟಿಗೆ ಸೇರಿದ್ವಿ.
ನಾವೊಂಥರ ಓನ್ ಸಿಸ್ಟರ್ಸ್ಗಳ ಥರ ನಮ್ಮ ಫೀಲಿಂಗ್ಸ್ ಎಲ್ಲನೂ ಕೂಡ. ಬಟ್ ಏನಕ್ಕಪ್ಪ ಈ ಗ್ರೂಪ್ ಕಾಲ್ ಅಂದರೆ ಒಬ್ಬ ಸರಿಯಾಗಿ ಒಬ್ಬರಾದ್ಮೇಲೆ ಒಬ್ಬರು ಬಂದು ಜಾಯಿನ್ ಆದ್ವಿ, ಎಲ್ಲರೂ ಒಟ್ಟಿಗೆ ಮಾತಾಡೋಕ್ಕಾಗಿಲ್ಲ ಈ ಸತಿ. ಬಟ್ ನೋಡಿ, ನಾವು ಸಿಕ್ಸ್ ಮೆಂಬರ್ಸೂ ಕೂಡ ಹಾಗೆ ಹೇಗಿದ್ವಿ, ಈಗೂ ಹಾಗೆ ಇದ್ದೀವಿ, ಮುಂದಕ್ಕೂ ಹಾಗೆ ಇರ್ತೀವಿ. ಸೊ ಎಲ್ಲ ಮಾತಾಡಿ ಕಾಲ್ ಎಂಡ್ ಮಾಡಿಬಿಟ್ಟು ನೈಟ್ ಊಟ ಎಲ್ಲ ಮುಗಿಸಿ, ಅಂದರೆ ಏನಕ್ಕೆ ನಾವು ಇವತ್ತು ಗ್ರೂಪ್ ಕಾಲ್ ಮಾಡಿದ್ದು, ಮಾಡೋದು ಅಪರೂಪ, ಟೂ ತ್ರೀ ಮಂತ್ಸ್ಗೆ ಮಾತಾಡ್ತೀವಿ. ಬಟ್ ಮಾತಾಡಿದ್ರೆ ತ್ರೀ ಅವರ್ಸ್ ಕಂಪಲ್ಸರಿ ಮಾತಾಡ್ತೀವಿ, ಯಾಕಂದರೆ ಸಿಕ್ಸ್ ಮೆಂಬರ್ಸ್ದು ಸ್ಟೋರಿಗಳನ್ನ ಕೇಳಬೇಕಲ್ವ, ಹಂಗಾಗಿ. ಸೊ ಸ್ವಲ್ಪ ದಿನ ಹತ್ರದಲ್ಲೇ ಎಲ್ಲರೂ ಒಟ್ಟಿಗೆ ಸೇರಬೇಕು, ಒಂದು ಪ್ರೋಗ್ರಾಮ್ ಇದೆ ಅಂದ್ಬಿಟ್ಟು ಡಿಸ್ಕಷನ್ ಮಾಡಿದ್ವಿ. ಫೈನಲಿ ಎಲ್ಲ ಓಕೆ ಆಯಿತು. ಯಾಕಂದರೆ ಬ್ಯುಸಿ ಇರ್ತೀವಲ್ವ, ಅದಕ್ಕೆ ಸ್ವಲ್ಪ ಬೇಗನೆ ಮಾತಾಡಿ ಫಿಕ್ಸ್ ಮಾಡ್ಕೊಳ್ಬೇಕು. ಹಂಗಾಗಿ ಓಕೆ ಅಂತ ಹೇಳಿ ಅದು ಸೇರಿದಾಗ ನಿಮ್ಮ ಹತ್ರ ವ್ಲಾಗಲ್ಲಿ ನಾನು ಖಂಡಿತ ಶೇರ್ ಮಾಡ್ತೀನಿ, ನಿಮಗೆ ಗೊತ್ತಿರೋ ವಿಷಯನೇ. ನೋಡಿ, ನಾನು ನಿಮ್ಗೆ ಇಲ್ಲಿ ಒಂದು ಬ್ಲೌಸ್ನ ತೋರಿಸ್ತಾ ಇದ್ದೀನಿ. ತುಂಬಾ ಬ್ಯೂಟಿಫುಲ್ಲಾಗಿ ವರ್ಕ್ ಫಿನಿಶಿಂಗ್ ಆಗಿದೆ. ಈ ನಡುವೆ ಇದರಲ್ಲೇ ತುಂಬ ಬ್ಯುಸಿ ಆಗಿದ್ದೆ. ತುಂಬ ಕೆಲವೊಂದು ಬ್ಲೌಸ್ಗಳನ್ನು ನಾನು ಶೇರ್ ಮಾಡೋಕ್ಕೇ ಆಗಲ್ಲ, ಯಾಕೆ ಅಂದರೆ ನಾವು ಅರ್ಜೆಂಟಲ್ಲೇ ಹೊಲ್ದು ಕೊಡೋ ಟೈಮಲ್ಲಿ ವೀಡಿಯೋಸ್ ಮಾಡೋಕ್ಕಾಗೋದಿಲ್ಲ. ನೋಡಿ, ಈ ಬ್ಲೌಸ್ ಅಂತೂ ಸ್ಪೆಷಲಾಗಿದೆ. ಈ ಡಿಸೈನ್ ನೋಡಿದರೆ ಕನ್ಫ್ಯೂಸ್ ಆಗುತ್ತೆ. ಸ್ಟಿಚಿಂಗ್ ಆದಮೇಲೆ ಇದು ಯಾವ ಥರ ಬರುತ್ತೆ, ಏನು ಬ್ಲೌಸ್ ಅಂತ ನಾನು ನಿಮ್ಮ ಹತ್ರ ಖಂಡಿತ ಶೇರ್ ಮಾಡ್ತೀನಿ. ಇನ್ನು ಮುಂದೆ ಇದ್ರ ಬಗ್ಗೆ ನಾನು ಸ್ವಲ್ಪ ನಿಮ್ಮ ಹತ್ರ ಶೇರ್ ಮಾಡ್ತಾ ಇರ್ತೀನಿ. ಇಂಟ್ರೆಸ್ಟ್ ಇದ್ದವರು ನನಗೆ ಕಮೆಂಟ್ ಮಾಡಿ, ಪ್ರೈಸ್ ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ತೀನಿ.
ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕನ್ನು ಕೊಡ್ತೀನಿ, ಅಲ್ಲಿ ಬಂದು ಡಿ ಎಮ್ ಮಾಡಿ ನಾನು ನಿಮಗೆ ರೀಸನಬಲ್ ಪ್ರೈಸನ್ನು ತಿಳಿಸ್ತೀನಿ. ಇಂಟ್ರೆಸ್ಟ್ ಇದ್ದವರು ನನ್ನ ಹತ್ರ ಆನ್ಲೈನಲ್ಲಿ ನಿಮಗೆ ಹ್ಯಾಂಡ್ ವರ್ಕ್ ಬೇಕಿದ್ದರೆ ಮಾಡಿಸ್ಕೊಳ್ಳಿ, ತುಂಬಾ ಕಡಿಮೆ ಬೆಲೆಗೆ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ love you all, take care, bye.